ಏನಕ್ಕೆ ಚೇಂಬರ್ಲಿ ಪ್ರೆಸ್ ಮೀಟ್ ಮಾಡ್ತಿದ್ದೀರಾ? ಒಂದು ಸಿನಿಮಾ ನಿರ್ಮಾಪಕರಿಗೆ ಸಂಬಂಧ ಇಲ್ಲದೆ ನಾನು ತೆಲುಗು ಒಂದು ಸಿನಿಮಾ ಮಾಡಿದ್ದೆ, ಗುರುದುರ್ದಾಸ್ ಇದ್ದಾಗ. ಆ ಡಿಸ್ಟ್ರಿಬ್ಯೂಟರ್ಗೂ ನನಗೂ ಕಾನ್ಫ್ಲಿಕ್ಟ್ ಆಗಿದೆ. ಅವರು ನಾನು ಪ್ರೊಡ್ಯೂಸರ್ ಅಂತ ಅಂತ ತಿಳ್ಕೊಂಡು ಅಲ್ಲಿ ಬಿಗಿನಿಂಗ್ ಅಲ್ಲಿ ಒಂದ್ ಕಡೆ ನಾಗಶೇಖರ್ ಮೂವೀಸ್ ಅಂತ ಒಂದು ಟೈಟಲ್ ಇತ್ತು. ಅದನ್ನ ವಿಟ್ನೆಸ್ ಮಾಡಿಟ್ಕೊಂಡು ನಾಗಶೇಖರ್ ಇದು ಒನ್ ಆಫ್ the producer ಅಂತ ಅಂದ್ಬಿಟ್ಟು ಸ್ಟೇ ತಂದ್ರು. ಆಕ್ಚುಲಿ ನಿರ್ಮಾಪಕರು ಅವ್ರ ಸಂಬಂಧವೇ ಇಲ್ಲ, ಅವ್ರು ಯಾರು ಅಂತ ಗೊತ್ತೂ ಇಲ್ಲ ಅವ್ರಿಗೆ. ಸೊ ಈ ತರದ ಒಂದು ಸಮಸ್ಯೆ ಆದಾಗ ನಾವು ಮ್ಯಾಕ್ಸಿಮಮ್ ಪಬ್ಲಿಸಿಟಿ ಮಾಡಿ ಜನವರಿ 10 ರಿಲೀಸ್ ಮಾಡೋ ಪ್ಲಾನ್ ಮಾಡಿದ್ವಿ. ಅದೇನಾಯ್ತು, 21 ನಿಮಿಷ CG portions ಅದನ್ನ ನಾನು 8 ಆಡ್ ಮಾಡಿ 8 ನೈಟ್ QPF transfer ಕಳಿಸ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡು 7th stay ಬಂದ್ಬಿಟ್ಟು ಲ್ಯಾಬ್ ಅವ್ರು ಕೊಡಲಿಲ್ಲ ಸರ್, ಸ್ಟೇ ಬೇಕಾಗುತ್ತೆ ಅಂತ. ಅಂಡ್ that 21 minutes ಆಗಿತ್ತಲ್ಲ, ಅದೇ ಹೃದಯ ಸ್ಪರ್ಶಿ ಭಾಗ ಸಿನಿಮಾ, ಹಾರ್ಟ್ ಆಫ್ the movie. ಆ ಹಾರ್ಟ್ ಅನ್ನೇ ಕಿತ್ತು ನಾವು ಈ ಒಂದು ಸ್ಟೇಜ್ ಇಂದ ಸಿನಿಮಾ ರಿಲೀಸ್ ಮಾಡಬೇಕಾಗ್ತದೆ. ನಿರ್ಮಾಪಕರಿಗೆ ಗೊತ್ತಿತ್ತು, ಇಲ್ಲ ಮಾಡ್ಬಿಡೋಣ, ರೀ ರಿಲೀಸ್ ಆಗುತ್ತೆ ಮಾಡೋಣ. ಸೊ ಈ ರೀ ರಿಲೀಸ್ ಮಾಡೋಣ ಅಂತ ಬಂದಾಗ 21 ನಿಮಿಷ ಆಡ್ ಮಾಡಿ ಕೆಲವು ನಿರ್ದೇಶಕರು ತೋರಿಸಿದ್ರು. ಎಸ್ ಮಹೇಂದ್ರ ಅವರು ಸಿನಿಮಾ ನೋಡಿ, ಇಲ್ಲ ನಿಜವಾಗ್ಲೂ ಕನ್ನಡ ಚಿತ್ರರಂಗದಲ್ಲಿ ರಿಲೀಸ್ ಮಾಡೋದೇ ಕಷ್ಟ ಅನ್ನೋ ಒಂದು ಟೈಮಲ್ಲಿ ನೀವು ರೀ ರಿಲೀಸ್ ಅಂತಿದ್ದೀರಾ, ನಿಮಗೊಂದು ಸತ್ಯ ಹೇಳ್ತೀನಿ ಕುಮಾರ್ ಅವರೇ, ಪ್ರೊಡ್ಯೂಸರ್ ಒಂದು ಸತ್ಯ ಹೇಳೋದು. ಸ್ನೇಹಲೋಕ ಅಂತ ಒಂದು ಸಿನಿಮಾ, ನನಗೂ ನಿರ್ಮಾಪಕರಿಗೂ ಇಬ್ಬರಿಗೂ ಕಾನ್ಫಿಡೆನ್ಸ್ ಇತ್ತು, ಸಿನಿಮಾ ಚೆನ್ನಾಗಿದೆ ರಿಲೀಸ್ ಮಾಡೋದು. ಕಾರಣಾಂತರಗಳಿಂದ ಅದು ಚಿತ್ರರಂಗದಲ್ಲಿ ಸಕ್ಸಸ್ ಕಾಣಲಿಲ್ಲ. ಅದಾದ 3 ತಿಂಗಳಿಗೆ ರಿಲೀಸ್ ಮಾಡ್ಬೇಕು ಅಂತ ಪ್ಲಾನ್ ಮಾಡಿ ರಿಲೀಸ್ ಮಾಡಿದ್ವಿ. That became 100 days for. So ಒಂದು ಒಳ್ಳೆ ಸಿನಿಮಾ ಯಾವತ್ತೂ ಇರುತ್ತೆ, ಬಹಳ ಅದ್ಭುತವಾಗಿ ಮಾಡಿದ್ದಾರೆ ಸಿನಿಮಾನ ಅಂತ ಹೇಳಿದ್ರು. ಸೊ ಇದು ಇನ್ಸ್ಪೈರಿಂಗ್ ಆಗಿ ನಾವು ಮತ್ತೆ ಆ 21 ಮಿನಿಟ್ಸ್ ಆಡ್ ಮಾಡೋ ಸಿನಿಮಾ, ಒರಿಜಿನಲ್ ಸಿನಿಮಾ ಇದೆ. ಈಗೇನ್ ರೆಡಿ ಮಾಡಿದೀವಲ್ಲ, this is the original cinema and this what the film I conceive. So ಈ ಸಿನಿಮಾನ ರಿಲೀಸ್ ಮಾಡ್ತಿದೀವಿ. ಆಕ್ಚುಲ್ ರಿಲೀಸ್ ಇದೆ ಜೂನ್ 6ಕ್ಕೆ ರಿಲೀಸ್ ಇದೆ. ವಿಶ್ವದಾದ್ಯಂತ ರಿಲೀಸ್ ಮಾಡ್ತಾ ಇದೀವಿ. UK, US, Gulf countries, Switzerland, ತುಂಬಾ ದೇಶಗಳಲ್ಲಿ ರಿಲೀಸ್ ಮಾಡೋದು ಪ್ಲಾನ್ ಮಾಡಿದ್ದೀವಿ. ಕರ್ನಾಟಕದಲ್ಲಿ ವಿಶಾಲ ಕರ್ನಾಟಕವನ್ನು ಜಯಣ್ಣ ಫಿಲ್ಮ್ಸ್ ರಿಲೀಸ್ ಮಾಡ್ತಾ ಇದ್ದಾರೆ. ಸೊ ಈ ಜೂನ್ 6ಕ್ಕೆ ಅಂತ ಡೇಟ್ ಅನೌನ್ಸ್ ಮಾಡಿ ಈ ಚೇಂಬರ್ ಮೂಲಕ, ಯಾಕೆಂದ್ರೆ ನಮ್ಮ ಅಷ್ಟು ಸಮಸ್ಯೆಗಳು ಬಂದಾಗ ಚೇಂಬರ್ ನಮಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ಎಲ್ಲ ಪದಾಧಿಕಾರಿಗಳು ನಾವು thanks ಹೇಳ್ತಾ.
ಎಲ್ಲರೂ ಈ ರಿಲೀಸ್ಗೆ ಸಪೋರ್ಟ್ ಮಾಡಿದ್ದಾರೆ. ಲೈಕ್ ರಾಜ ವೆಂಕಟೇಶ್ ಅವರು ಆಗ್ಬೋದು, ಕೆ.ಪಿ. ಶ್ರೀಕಾಂತ್ ಅವರು, ಹೀಗೆ ದೊಡ್ಡ ದೊಡ್ಡ ಗಣ್ಯರು, ಆಕ್ಟರ್ಸ್, ನಮ್ಮೆಲ್ಲ ಇಡೀ ಚಿತ್ರತಂಡ ಎಲ್ಲರೂ ಸಪೋರ್ಟ್ ಆಗಿ, ಇಲ್ಲ ಈ ಸಿನಿಮಾ ತುಂಬಾ ಚೆನ್ನಾಗಿದೆ, ದೊಡ್ಡ ಹಿಟ್ ಆಗುತ್ತೆ, ರಿಲೀಸ್ ಮಾಡೋಣ ಅಂತ ಪ್ಲಾನ್ ಮಾಡಿ ಮತ್ತೆ ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕಿ ರಿಲೀಸ್ ಮಾಡ್ತಾ ಇದೀವಿ. ಇವತ್ತಿಂದ ಇದು ಪಬ್ಲಿಸಿಟಿ ಶುರು ಆಗ್ತಾ ಇದೆ. ಜೂನ್ 2 ನಮ್ಮ ಶಿವಣ್ಣವರು ಅವರ ಮುಖ್ಯಸ್ಥರಲ್ಲಿ ಮೇಜರ್ ಆಗಿ ಒಂದು ಪ್ರೀ ರಿಲೀಸ್ ಇವೆಂಟ್ ಮಾಡ್ತಾ ಇದ್ದೀವಿ. ಅವತ್ತು ನಮ್ಮ ಸಿನಿಮಾದ ಎಲ್ಲ ಕಲಾವಿದರು, ಎಲ್ಲ ಪ್ರತಿಭೆಗಳು ನಿಮ್ಮನ್ನ ಭೇಟಿ ಮಾಡ್ತಾರೆ. ಸೊ ಒಂದೊಂದು ಹಂತದಲ್ಲಿ ಒಂದು ನೋಡಿ, ದುಬೈಯಿಂದ ಆಫರ್ ಬಂದಿದೆ. ದುಬೈನಲ್ಲಿ ಈ ಚಿತ್ರದ ಒಂದು ಪ್ರೀಮಿಯರ್ ಶೋ ಮಾಡಿ, ನಮ್ಮ ಸಪೋರ್ಟ್ ನಿಮ್ಗಿದೆ, ಇಲ್ಲಿ ನಾವು ಪ್ರಮೋಟ್ ಮಾಡ್ತೀವಿ ಅಂತ ಅಲ್ಲೂ ಕೂಡ ಆಫರ್ ಬಂದಿದೆ. ಅಲ್ಲಿಗೂ ಹೋಗ್ತಾ ಇದ್ದೀವಿ. ಮತ್ತೆ ಪ್ರೆಸ್ ಮೀಟ್ ಇದೆ, ಪ್ರೀ ರಿಲೀಸ್ ಇವೆಂಟ್ ಇದೆ. ಹೀಗೆ ಅನೇಕ ಪ್ಲಾಟ್ಫಾರ್ಮ್ ಅಲ್ಲಿ ಪ್ರಮೋಷನ್ ಪ್ಲಾನ್ ಮಾಡಿದ್ದೀವಿ. ಇವತ್ತು ಸಂಜೆ ಕನ್ನಡ ಚಿತ್ರರಂಗದ ಪ್ರಮುಖ 22 ನಿರ್ದೇಶಕರು ಈ ಸಿನಿಮಾ ನೋಡ್ತಾ ಇದ್ದಾರೆ.
ಅವ್ರ ಹೆಸರು ಹೇಳ್ಬೋದು ಸರ್?
ಎಸ್ ನಾರಾಯಣ ಅವರು, ದಿನೇಶ್ ಬಾಬು ಅವರು, ಆಮೇಲೆ ಎಸ್ ಮಹೇಂದರ್ ಅವರು, ಡೈರೆಕ್ಟರ್ ರಾಜಚಂದ್ರ ಅವರು, ಸಾಕಷ್ಟು ಜನ ಇದ್ದಾರೆ. ಎ.ಪಿ. ಅರ್ಜುನ್, ಬಹಳಷ್ಟು ಜನ ನಿರ್ದೇಶಕ, 22 ಜನ ನಿರ್ದೇಶಕರು ನೋಡ್ತಾ ಇದ್ದಾರೆ. ನಾನು ಅದನ್ನ ಕಳಿಸ್ಕೊಡ್ತೀನಿ ಆ ಕಂಪ್ಲೀಟ್ ಡೀಟೇಲ್.
ಸರ್, ಈಗ ಮಹೇಂದ್ರ ಸರ್ ಹೆಸರು ಹೇಳಿದ್ರೆ ಸ್ನೇಹ.
ಹಿಂದಿಯಲ್ಲಿ ಒಂದು ಸಿನಿಮಾ ರಿಲೀಸ್ ಆಯ್ತು ಜನವರಿ 17, ಸನಮ್ ತೆರಿ ಕಸಮ್. ಆ ಸಿನಿಮಾ ರಿಲೀಸ್ ಆದಾಗ ಸರಿ ಸುಮಾರು 9 ಕೋಟಿ ಲಾಸ್ ಆಗಿರುತ್ತೆ ನಿರ್ಮಾಪಕರಿಗೆ. ಮತ್ತೆ ರೀ ರಿಲೀಸ್ ಪ್ಲಾನ್ ಮಾಡಿ ಈಗ ಅದು 100 ಕ್ರೋರ್ಸ್ ಕ್ಲಬ್ಸ್ ಇದೆ. ಆ ಸತ್ಯ ನಿಮ್ಗೆ ಗೊತ್ತೇ ಇದೆ. ಸನಮ್ ತೆರಿ ಕಸಮ್.
9 ಇಯರ್ಸ್ ಆದ್ಮೇಲೆ ಮಾಡಿರೋದು.
9.